ಹಾಯ್, ಹೆಲೋ, ಯಾವತ್ತೋ ಒಂದಿನದ ವ್ಲಾಗ್ಗೆ ಸ್ವಾಗತ. ಏನಪ್ಪ ಇದು ಯಾವತ್ತೋ ಒಂದಿನದ ವ್ಲಾಗ್ ಅಂತ ಯೋಚನೆ ಮಾಡ್ತಿರ್ಬೇಕಲ್ವಾ? ಹೌದು, ಯಾವತ್ತೋ ಒಂದಿನ ಮಾಡಿದ ವಿಡಿಯೋನ ಇವತ್ತು ಪೋಸ್ಟ್ ಮಾಡ್ತಿದ್ದೀನಲ್ವಾ, ಅದಕ್ಕೆ ಇದು ಯಾವತ್ತೋ ಒಂದಿನ ವ್ಲಾಗ್. ನಮ್ಮ ಸರ್ ಒಬ್ಬರದ್ದು ಸೆಂಡ್ ಆಫ್ ಇತ್ತು. ಬಾಯ್ ಬಾಯ್ ಹೇಳ್ಬಿಟ್ಟು ಅವ್ರು ಮಾಡಿದ ಬಿರಿಯಾನಿನ ಚೆನ್ನಾಗಿ ತಿನ್ಕೊಂಡ್ವಿ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ನಮ್ಮ ಆಫೀಸವರು ಪರಿಸರ ಪ್ರೇಮಿಗಳು, ಹಾಗಾಗಿ ಅವಾಗವಾಗ ಗಿಡ ನೆಡ್ತಾರೆ. ಎಲ್ಲ ಆಫೀಸಲ್ಲೂ ಪಾರ್ಶಾಲಿಟಿ ನಡೆಯುತ್ತಂತೆ. ನಮ್ಮ ಆಫೀಸಲ್ಲಂತೂ ನಮ್ಮ ಪ್ಲಾನಿಂಗ್ ಇನ್ಚಾರ್ಜು ಯಾವತ್ತೂ ಆ ಥರ ಮಾಡಿಲ್ಲ. ನಂಗೆ ನಿಜವಾಗ್ಲೂ ಬ್ಲೆಸ್ಡ್ ಒನ್ ಅಂತಲೇ ಹೇಳ್ಬೋದು. ನಮ್ಮ ಆಫೀಸಲ್ಲಿ ನಿಂತ್ಕೊಂಡ್ರೆ KRS back water ಕಾಣಿಸುತ್ತೆ. ಅದನ್ನ ನೋಡ್ತಾ ಇದ್ರೆ ಹಂಗೆ ಹೋಗ್ಬಿಟ್ಟು ನೆಗೆದ್ಬಿಡೋಣ ಅನಿಸುತ್ತೆ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಎಲ್ಲ ಹುಡುಗಿಯರು ಹೀಗೆ ಅಲ್ವಾ? ಅಪ್ಪನ ಜೊತೆ ಮಾತಾಡೋದು ಅಂದ್ರೆ ತುಂಬ ಖುಷಿ. ಎಷ್ಟೇ ಬ್ಯುಸಿ ಇದ್ರೂ ಅಪ್ಪನ ಜೊತೆ 10 ನಿಮಿಷ ಮಾತಾಡಿದ್ರೆ ಎಲ್ಲ ಮರ್ತೋಗ್ಬಿಡುತ್ತೆ ಅನಿಸುತ್ತೆ. ನನ್ನನ್ನೆಲ್ಲ ಕೇಳ್ತಾರೆ, ಯಾಕೆ ಇಷ್ಟು ಮಾತಾಡ್ತೀಯಾ ಅಂತ. ಅದಕ್ಕೆ ರೀಸನ್ನೇ ನಮ್ಮಪ್ಪ. ನಮ್ಮಪ್ಪ ಯಾವಾಗಲೂ ಮಾತಾಡ್ತಿರ್ತಾರೆ. ನಾಳೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಇರೋಷ್ಟು ದಿನ ಎಲ್ಲರ ಜೊತೆ ಚೆನ್ನಾಗಿರಬೇಕು ಅನ್ನೋದಷ್ಟೇ ನನ್ನ ಆಸೆ. ಅದರಲ್ಲೂ ಅಪ್ಪ ಅಮ್ಮನ ಜೊತೆ ಅಂತೂ ತುಂಬಾ ಖುಷಿಯಾಗಿರಬೇಕು. ನಾಳೆ ನಾವಿರ್ತೀವ ಅಥವಾ ಅವರಿರೋ ತನಕ ನಾವಿರ್ತೀವ, ನಾವಿರೋ ತನಕ ಅವ್ರು ಇರ್ತಾರ, ಯಾರೂ ಹೇಳೋಕ್ಕಾಗಲ್ಲ. ಎಲ್ಲ ಇಷ್ಟೇ, ಯಾವಾಗ ಟೈಮ್ ಬರುತ್ತೋ ಆವಾಗೆಲ್ಲ ಹೋಗ್ತಾ ಇರಬೇಕು, ಎಲ್ಲನೂ ಬಿಟ್ಬಿಟ್ಟು. ಹಾಗಾಗಿ ಇರೋ ತನಕ ಅಪ್ಪ ಅಮ್ಮಂಗೆ ಒಂದು 10 ನಿಮಿಷನಾದರೂ ಟೈಮ್ ಕೊಟ್ಟು ಪ್ರೀತಿಯಿಂದ ಮಾತಾಡ್ಸೋಣ ಅನ್ನೋದಷ್ಟೇ ನನ್ನ ಪಾಲಿಸಿ. ನಾನಂತೂ ಮಲ್ಗೋಕ್ಕೂ ಮುಂಚೆ ಈ ಥರ ಸ್ಕಿನ್ ಕೇರ್ ಮಾಡ್ತೀನಿ. ಯಾಕಂದರೆ ನಾನು ತಿಂದರೆ ಸಾಕಾಗಲ್ಲ ಅಲ್ವಾ, ಪಾಪ ನನ್ನ ಸ್ಕಿನ್ನು ಅದು ತಾನೇ ಎಲ್ಲೋಗುತ್ತೆ. ನಾನು ಮೇಕಪ್ ಅಂತೂ ಮಾಡಲ್ಲ, ಅಟ್ಲೀಸ್ಟ್ ಈಗಾದರೂ ಮಾಡೋಣ ಅಂತಷ್ಟೇ ನಂದು. ಇವಾಗ ನನ್ನ ಟೈಮ್ ಆಯಿತು, ಮಲ್ಕೋತಿದ್ದೀನಿ.
ನಿಲ್ಸು, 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 ನಿಲ್ಸು. ಇವನೇನ್ ಮಾಡ್ತಾನಿಲ್ಲಿ?
ನಾನೇನು ಮಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ನಿಮಗೆಲ್ಲ ಬಾಯ್ ಹೇಳಿಲ್ವಲ್ಲ, ಅದಕ್ಕೆ ಬಾಯ್ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. Bye, good night.